ನಮಸ್ಕಾರ, welcome to YOYO T V Kannada. Kaveri ಕನ್ನಡಿಗರ ಜೀವನದಿ. ಕೊಡಗಿನ ತಲ ಕಾವೇರಿಯಲ್ಲಿ ಹುಟ್ಟಿ ತಮಿಳಿಗರಿಗೂ ಕೂಡ ನೀರು ಕೊಡುವ ಮಹಾತಾಯಿ. ಈ ಬಾರಿ ರಾಜ್ಯದಲ್ಲಿ ಸುರಿದ ಮಳೆಯ ಅಬ್ಬರದಿಂದ krs dam ಭರ್ತಿಯಾಗಿದೆ. ಹೀಗಾಗಿ ಭರ್ತಿಯಾದ ಕಾವೇರಿ ಮಾತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂದು ಬಾಗಿನವನ್ನ ಅರ್ಪಿಸಿದ್ದಾರೆ. ಅಂದ ಹಾಗೆ ಈ bagina ಅಂದ್ರೆ ಏನು, ಇದನ್ನೇಕೆ ಅರ್ಪಿಸುವುದು ಎಂಬುದು ಬಹುತೇಕರಿಗೆ ತಿಳಿದೇ ಇಲ್ಲ. ಬಾಗಿನದಲ್ಲಿ ಏನೇನು ಇಡಲಾಗುತ್ತದೆ, ಅದನ್ನೇಕೆ ಕಾವೇರಿ ಮಾತೆಗೆ ಅರ್ಪಿಸುತ್ತಿದ್ದಾರೆ ಎಂಬುದರ ಕುರಿತು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, ಭಾರತದ ಬಹುತೇಕ ನದಿಗಳಿಗೆ ಸ್ತ್ರೀ ಹೆಸರನ್ನ ಇಡಲಾಗಿದೆ. ಅಂದ್ರೆ ನದಿಯನ್ನ ತಾಯಿಗೆ ಹೋಲಿಸಲಾಗಿದೆ. ಪುರಾಣದಲ್ಲಿ ಬರುವ ಸ್ತ್ರೀಯರ ಹೆಸರುಗಳನ್ನ ಭಾರತದ ಬಹುತೇಕ ನದಿಗಳ ಹೆಸರುಗಳನ್ನಾಗಿ ಕಾಣಬಹುದಾಗಿದೆ. ಹಾಗಾಗಿ ಕಾವೇರಿ ಕೂಡ ಒಬ್ಬಳು ತಾಯಿ. ಕಾವೇರಿ ನದಿಯನ್ನ ತಾಯಿಯ ರೂಪದಲ್ಲಿ ಕನ್ನಡಿಗರು ಪೂಜಿಸುತ್ತಾರೆ ಹಾಗೂ ಗೌರವಿಸುತ್ತಾರೆ. ಅದಕ್ಕಾಗಿ ಒಡಲು ತುಂಬಿದ ಕಾವೇರಿಗೆ ಬಾಗಿನವನ್ನ ಅರ್ಪಿಸಲಾಗುತ್ತದೆ. bagina ಎಂದರೆ ಕಾಣಿಕೆ ಅಥವಾ ದಾನ ಎಂದರ್ಥ. ಇದನ್ನ ಮಂಗಳ ದ್ರವ್ಯ ಎಂದು ಕೂಡ ಕರೆಯಲಾಗುತ್ತೆ. ಇದರಲ್ಲಿ ತವರು ಮನೆಯವರು ತಾಯಿಗೆ ನೀಡಬೇಕಾದ ಕೆಲವು ವಸ್ತುಗಳನ್ನ ಇರಿಸಲಾಗುತ್ತದೆ. ನವಧಾನ್ಯಗಳನ್ನ ಇರಿಸಿ ಗೌರವಿಸಲಾಗುತ್ತದೆ. ಇನ್ನು bagina ಎಂದರೆ ಇತರರಿಗೆ ಸಮೃದ್ಧಿ, ನೆಮ್ಮದಿಯನ್ನ ಆರೈಸುತ್ತಾ ನೀಡುವ ಪ್ರೀತಿಯ ಉಡುಗೊರೆ ಎಂದು ಹೇಳಬಹುದು. ಪ್ರತಿ ವರ್ಷ ಗೌರಿ ಹಬ್ಬದಲ್ಲಿ ಮುತ್ತೈದೆಯರಿಗೆ bagina ನೀಡುವುದು ವಾಡಿಕೆ. ಶಿವನನ್ನ ಒರೆಸಿ ಕೈಲಾಸ ಪರ್ವತದಲ್ಲಿ ನೆಲೆಸಿರುವ ಗೌರಿಯು ವರ್ಷಕ್ಕೆ ಒಮ್ಮೆ ಅಂದರೆ ಭಾದ್ರಪದದ ಮಾಸದ ತದಿಗೆ ದಿನ ತವರು ಮನೆಗೆ ಅಂದ್ರೆ ಭೂಲೋಕಕ್ಕೆ ಬರುತ್ತಾಳೆ. ಆಗೆ ಬಂದ ಮನೆ ಮಗಳಿಗೆ ಸತ್ಕಾರ ಮಾಡಿ ವಾಪಸ್ ಗಂಡನ ಮನೆಗೆ ಹೋಗುವಾಗ ದವಸ ಧಾನ್ಯ, ಅರಿಶಿನ, ಕುಂಕುಮ ಸೇರಿದಂತೆ ಇನ್ನಿತರ ವಸ್ತುಗಳನ್ನ bagina ಕೊಟ್ಟು ಕಳಿಸಲಾಗುತ್ತದೆ. ಸಂಪತ್ತು, ಉತ್ತಮ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಾಗಿ ಮುತ್ತೈದೆಯಾಗಿ ಬಾಳುವಂತೆ ಆರೈಸಲಾಗುತ್ತದೆ. ಬಾಗಿನವನ್ನ ಸಾಮಾನ್ಯವಾಗಿ ಬಿದಿರಿನ ಮೊರದಲ್ಲಿ ನೀಡಲಾಗುತ್ತದೆ. bagina ನೀಡಲು ಹೊಸ ಮೊರಗಳನ್ನ ಬಳಸಲಾಗುತ್ತದೆ. ಮೊರವನ್ನ ಲಕ್ಷ್ಮಿಗೆ ಹೋಲಿಸಲಾಗುತ್ತದೆ. ಇದರಲ್ಲಿ ವಿವಿಧ ಸಾಮಗ್ರಿಗಳನ್ನ ಇಟ್ಟು ಅದರ ಮೇಲೆ ಮತ್ತೊಂದು ಮೊರವನ್ನ ಇಟ್ಟು ಹಳದಿ ದಾರವನ್ನ ಸುತ್ತಿ ಕಟ್ಟಲಾಗುತ್ತದೆ. ಅದರಲ್ಲಿ ನವಧಾನ್ಯಗಳನ್ನ ಇರಿಸಿ bagina ಬಿಡುತ್ತಾರೆ. ಆ ನವಧಾನ್ಯಗಳಿಗೆ ಅದರದ್ದೇ ಆದ ಲಕ್ಷ್ಮಿ ಸ್ವರೂಪಗಳು ಕೂಡ ಇವೆಯಂತೆ. ಅರಿಶಿನ ಅಂದ್ರೆ ಗೌರಿ, ಕುಂಕುಮ ಅಂದ್ರೆ ಮಹಾಲಕ್ಷ್ಮಿ, ಸಿಂಧೂರ ಅಂದ್ರೆ ಸರಸ್ವತಿ, ಕನ್ನಡಿ ಅಂದ್ರೆ ರೂಪಲಕ್ಷ್ಮಿ, ತೊಗರಿಬೇಳೆ ಅಂದ್ರೆ ವರಲಕ್ಷ್ಮಿ, ಉದ್ದಿನ ಬೇಳೆ ಅಂದ್ರೆ ಸಿದ್ಧಲಕ್ಷ್ಮಿ, ಅಡಿಕೆ ಅಂದ್ರೆ ಇಷ್ಟಲಕ್ಷ್ಮಿ, ಹಣ್ಣುಗಳು ಅಂದ್ರೆ ಜ್ಞಾನಲಕ್ಷ್ಮಿ, ಬೆಲ್ಲ ಅಂದ್ರೆ ರಸಲಕ್ಷ್ಮಿ, ಹೆಸರು ಬೇಳೆ ಅಂದ್ರೆ ವಿದ್ಯಾಲಕ್ಷ್ಮಿ, ವಸ್ತ್ರ ಅಂದ್ರೆ ವಸ್ತ್ರಲಕ್ಷ್ಮಿ, ತೆಂಗಿನಕಾಯಿ ಅಂದ್ರೆ ಸಂತಾನಲಕ್ಷ್ಮಿ, ವೀಳ್ಯದೆಲೆ ಅಂದ್ರೆ ಧನಲಕ್ಷ್ಮಿ, ಬಾಚಣಿಗೆ ಅಂದ್ರೆ ಶೃಂಗಾರಲಕ್ಷ್ಮಿ, ಕಾಡಿಗೆ ಅಂದ್ರೆ ಲಜ್ಜಾಲಕ್ಷ್ಮಿ, ಕೊನೆಯದಾಗಿ ಅಕ್ಕಿ ಅಂದ್ರೆ ಶ್ರೀಲಕ್ಷ್ಮಿ. ಹೀಗೆ ಮೊರದಲ್ಲಿ ಇಡುವ ಒಂದೊಂದು ವಸ್ತುಗಳನ್ನ ಒಂದೊಂದು ದೇವತೆಗಳಿಗೆ ಹೋಲಿಸಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಹಬ್ಬಗಳ ಸಾಲು ಪ್ರಾರಂಭವಾಗುತ್ತದೆ. ಈವರೆಗೆ ಬತ್ತಿ ಹೋಗಿದ್ದ ನದಿಗಳು ಆಷಾಢ ಮಾಸದಿಂದ ತುಂಬಿ ತುಳುಕುತ್ತಿರ್ತವೆ. ಲಕ್ಷಾಂತರ ಜೀವ ಜಲ ರಾಶಿಗಳಿಗೆ ನೀರುಣಿಸುವ ಕಾವೇರಿಗೆ ಕೃತಜ್ಞತಾ ಭಾಗವಾಗಿ ನಮಸ್ಕರಿಸಲಾಗುತ್ತದೆ. ಅದಕ್ಕೆ ಬಾಗಿನವನ್ನ ಸಮರ್ಪಿಸಲಾಗುತ್ತಿದೆ. ಮೂವತ್ತು ಜೊತೆ ಬಾಗಿನವನ್ನ ತಯಾರಿಸಿ ಸಮರ್ಪಿಸಲಾಗುತ್ತಿದೆ. ಒಟ್ಟಿನಲ್ಲಿ ಪೂಜೆಗೂ ಮುನ್ನವೇ ಬಾಗಿನವನ್ನ ಸಿದ್ಧತೆ ಮಾಡಿಕೊಂಡು ಅದನ್ನ ದೇವಿಯ ಮುಂದೆ ಇಟ್ಟು ಹೂ ಅಕ್ಷತೆ ಹಾಕಿ ಪೂಜೆ ಮಾಡಬೇಕು. ಪೂಜೆ ಮುಗಿದ ನಂತರ ಮುತ್ತೈದರಿಗೆ ಅರ್ಶಿನ ಕುಂಕುಮ ಹಚ್ಚಿ ಹೂ ತಾಂಬೂಲ ನೀಡಬೇಕು. ಪೂರ್ವ ಅಥವಾ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಕೂರಿಸಬೇಕು. ನಂತರ ಸೀರೆ ಸೆರಗಿನಿಂದ ಹಿಡಿದು bagina ಕೊಡಬೇಕು. bagina ಪಡೆಯುವವರು ಕೂಡ ಸೀರೆ ಸೆರಗನ್ನ ಹಿಡಿದು ಬಾಗಿನವನ್ನ ಪಡೆಯಬೇಕು. ಈ ಸಮಯದಲ್ಲಿ ರಾಮಪತ್ನಿ ಮಹಾಭಾಗೆ ಪುಣ್ಯಮೂರ್ತೆ ನಿರಾಮಯೆ ಮಾಯಾದತ್ತೌ ಹಿತೆ ಶೂರ್ಪೌ ಜಾನಕಿ ಸ್ವೀಕೃತೌ ತ್ವಯ ಎಂಬ ಮಂತ್ರವನ್ನ ಹೇಳಿದರೆ ಒಳ್ಳೆಯದು. ಇನ್ನು ಕೆಲವು ಕಡೆ bagina ಕೊಡುವವರು ಮುತ್ತೈದೆ ಮುತ್ತೈದೆ bagina ತಗೋ ಎಂದ್ರೆ ಪಡೆಯುವವರು ಸಾವಿತ್ರಿ ಸಾವಿತ್ರಿ bagina ಕೊಡು ಎಂದು ಹೇಳ್ತಾರಂತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.